ಹಾಯ್ ಹಲೋ ಸ್ನೇಹಿತರೆ, welcome welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಒಂದು ಹೊಸ ವಿಷಯದೊಂದಿಗೆ ಬಂದಿದ್ದೇನೆ. ಏಕೆಂದರೆ ಎಲ್ರಿಗೂ ಭಾಳ ಇಂಪಾರ್ಟೆಂಟ್ ಆಗಿರುವುದು ಇಂಟರ್ ಇಂಪಾರ್ಟೆಂಟ್ ಆಗಿರುವುದಂತೂ ನಿಜ. ಅದೇನಪ್ಪ ಅಂದರೆ, ಕೆ ಪಿ ಟಿ ಸಿ ಎಲ್ಲಲ್ಲಿರುವಂಥ ಜೂನಿಯರ್ PowerMan ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ order copy ಸಪ್ರೇಟಾಗಿ ಕೊಡ್ತಾರಾ, ಎಲ್ಲ ಎಸ್ಕಾಮ್ಗಳು ಸಪ್ರೇಟಾಗಿ ಕೊಡ್ತಾರಾ, ಅಥವಾ ಎಲ್ಲ ಎಸ್ಕಾಮ್ಗಳ order copy ಏಕಕಾಲದಲ್ಲಿ ಕೊಡ್ತಾರಾ, ಅಥವಾ ಬೇರೆ ಬೇರೆ ಥರದಲ್ಲಿ ಕೊಡ್ತಾರಾ ಅಂತ, ಮತ್ತು order copy ಯಾವಾಗ ಕೊಡ್ಬೋದು, ಎಷ್ಟು ದಿನ ಈ ಒಂದು ಡ್ಯೂರೇಷನ್ ನಡೆಯುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇನ್ನೊಂದು, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರುತ್ತಾ, ಫಿಸಿಕಲ್ ಆದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತಾ ಅಂತ ಭಾಳಷ್ಟು ಜನ ಕೇಳ್ತಾ ಇದ್ರಿ. ನೋಡಿ ಸ್ನೇಹಿತರೆ, ಈಗಾಗಲೇ ಫಿಸಿಕಲ್ನಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮೂಲ ದಾಖಲಿಕ ದಾಖಲಾತಿ ಪರಿಶೀಲನೆ ನಡೆಸಿದ್ದಾರೆ. ಆದರೂ ಸಹಿತ ನಿಮ್ಮ ಒಂದಷ್ಟು ಒಂದು ತಾತ್ಕಾಲಿಕ ಬೆಸ್ಟ್ ಬಿಟ್ಟು ಲಿಸ್ಟ್ ಬಿಟ್ಟ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೆದ್ರೆ ನೀವು ರೆಡಿಯಾಗಿರಬೇಕು, ಆಯಿತಾ? ಅವ್ರು ಈ ಅವ್ರು ಹೆಂಗೆ ಫಾಲೋ ಮಾಡ್ತಾ ಇದ್ದಾರೆ ಹಂಗೆ ಫಾಲೋ ಮಾಡ್ಕೋತ ಹೋಗ ಹೋಗ್ಬೇಕು ಅಷ್ಟೇ, ಆಯಿತಾ ಸ್ನೇಹಿತರೆ? ಡಾಕ್ಯುಮೆಂಟ್ ವೆರಿಫಿಕೇಷನ್ದು ಕ ಕ್ಲಿಯರ್ ಆಯಿತಾ? ಇನ್ನು ಬರೋಣ ಸ್ನೇಹಿತರೆ, order copy. ನೋಡಿ ಸ್ನೇಹಿತರೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಒಂದು ಇನ್ಸ್ಟ್ರಕ್ಷನ್ನಲ್ಲಿ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟ ನಿಗಮ ಕಂಪನಿಯ ನೇಮಕಾತಿ ಪ್ರಾಧಿಕಾರದಿಂದ ನೇಮಕಾತಿ ಆದೇಶವನ್ನು ನೀಡಲಾಗುವುದು. ಅಂದರೆ ನೇಮಕಾತಿ ಪ್ರಾಧಿಕಾರದಿಂದ ESCOM, ನಿಮ್ಮ ಎಸ್ಕಾಮ್ಗಳಿಗೆ ಬರ್ತವೆ. ಆ ಎಸ್ಕಾಮ್ನಿಂದ ನಿಮಗೆ order copy ಕೊಡ್ತಾರೆ. ಈ order copy ಎಲ್ಲ ESCOM, ಐದು ಎಸ್ಕಾಮ್ಗಳಿವೆ ಅಲ್ವಾ, ಆ ಎಸ್ಕಾಮ್ಗಳಲ್ಲಿ ಸಪ್ರೇಟಾಗಿ ಕೊಡ್ತಾರಾ ಅಂತ ಕೇಳ್ತಾ ಇದ್ರಿ. ಹೌದು ಸ್ನೇಹಿತರೆ, ಸಪ್ರೇಟ್ ಸಪ್ರೇಟಾಗಿ ನಿಮಗೆ order copy ಕೊಡ್ತಾರೆ. ಏಕಕಾಲದಲ್ಲಿ ಕೊಡ್ಬೋದು ಅಥವಾ ಹಿಂದೆ ಮುಂದೆ ಆದರೂ ಕೊಡ್ಬೋದು. ಒಟ್ಟಿನಲ್ಲಿ ನಿಮ್ಮ ಒಂದು ಸಂಬಂಧಪಟ್ಟ ನಿಗಮ ಮಂಡಳಿ ಅಥವಾ ಕಂಪನಿ ನಿಮಗೆ order copy ಕೊಡುತ್ತೆ. ಇನ್ನೊಂದು, order copy ಯಾವಾಗ ಕೊಡ್ಬೋದು ಮತ್ತು ಎಷ್ಟು ದಿನಗಳ ಕಾಲ ಈ ಒಂದು ಪ್ರೊಸೆಸ್ ನಡಿಬೋದು, ಈ K P T C L junior PowerMan ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳು ಎಷ್ಟು ಪ್ರೊಸೆಸ್ ಆಗುತ್ತೆ ಅಂದರೆ, ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ, ಎಷ್ಟು order copy ಯಾವಾಗ ಕೊಡ್ಬೋದು ಮತ್ತು ಯಾವ ರೀತಿ ತಯಾರಿಸುತ್ತಾರೆ ಅಂತ ಹೇಳಿ, ಲಿಸ್ಟ್ ತಯಾರಿಸುತ್ತಾರೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಎಲ್ಲರೂ ಕಾಮೆಂಟ್ ಮಾಡಿದ್ರಿ ಯಾವಾಗ ಇದು ಎಷ್ಟು ದಿನಗಳ ಪ್ರೊಸೆಸ್ ಆಗ್ಬೋದು ಅಂತ ಮತ್ತು order copy ಸಪ್ರೇಟ್ ಕೊಡ್ ಸಪ್ರೇಟಾಗಿ ಕೊಡ್ತಾರಾ ಅಂತ ಕೇಳಿದ್ರಿ. ಈಗ ಅದು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, order copy ಬರಬೇಕಂದ್ರೆ ಸುಮಾರು ಇನ್ನೂ ತ್ರೀ ಟು ಫೋರ್ ಮಂತ್ಸ್ ಬೇಕೇ ಬೇಕು. ಏಕೆಂದರೆ ನಿಮ್ಮ ಒಂದು ಈ ಫಿಸಿಕಲ್ ಇನ್ನೂ ನಡೀತಾ ಇದೆ ಕೆಲವೊಂದು ಕಂಪನಿಗಳಲ್ಲಿ. ಈ ಫಿಸಿಕಲ್ ಆದ ನಂತರ ಒನ್ ರಿಷ್ಟು ಒನ್ ತಾತ್ಕಾಲಿಕ ಲಿಸ್ಟ್ ಬಿಟ್ಟ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೆಯಬಹುದು. ಕರೀದೇ ಇದ್ದರೆ ಬೇಗ ಆಗುತ್ತೆ, ಕರೆದರೆ ಸ್ವಲ್ಪ ತಡ ಆಗ್ಬೋದು. ಹೀಗಾಗಿ.
ಒಂದು ತ್ರೀ ಟು ಫೋರ್ ಮಂತ್ಸ್ ಆಗ್ಬೋದು ನಿಮ್ಮ ಒಂದು ಈ ಒಂದು ಪ್ರೊಸೆಸ್ ಮುಗಿಬೇಕಂದ್ರೆ. Order copy ಫೈನಲ್ ಆಗಿ ನಿಮಗೆ ಫೈನಲ್ ಲಿಸ್ಟ್ ಬಿಟ್ಟ ನಂತರ, ಒಂದಿಷ್ಟು ಒನ್ ಫೈನಲ್ ಲಿಸ್ಟ್ ಬಿಟ್ಟ ನಂತರ ನಿಮಗೆ order copy ಇಶ್ಯೂ ಮಾಡ್ತಾರೆ. ಎಲ್ಲ ಕಂಪನಿಗಳ order copy ನಿಮಗೆ ಪೋಸ್ಟ್ ಮೂಲಕ ನಿಮ್ಮ ಮನೆಗೆ ಬರುತ್ತದೆ. ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಒಂದು ಮಹತ್ವದ ಮಾಹಿತಿಯಾಗಿತ್ತು ಅಂತ ಅಂದ್ಕೊಂಡಿದ್ದೇನೆ. ಯಾರೆಲ್ಲ ನೀವು ಫಿಸಿಕಲ್ ಸೆಲೆಕ್ಟ್ ಆಗಿದ್ದೀರಿ, ಎಸ್ ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.